ರಾಜ್ಯಾಧ್ಯಕ್ಷರ ಬದಲಾವಣೆ ಸೇರಿದಂತೆ ಸಾಕಷ್ಟು ದೂರುಗಳನ್ನು ಇಟ್ಟುಕೊಂಡು ರೆಬಲ್ಸ್ ಟೀಮ್ ದೆಹಲಿ ಪ್ರವಾಸ ಕೈಗೊಂಡಿದ್ದು, ಈ ಬಗ್ಗೆ ಪ್ರತಿಕ್ರಿಯಿಸಿರುವ bjp ರಾಜ್ಯಾಧ್ಯಕ್ಷ Vijayendra, ರೆಬಲ್ಸ್ ಟೀಮ್ ದೆಹಲಿ ಪ್ರವಾಸಕ್ಕೆ ನಾನೇ ಟಿಕೆಟ್ ಮಾಡಿಸಿಕೊಟ್ಟಿದ್ದೇನೆಂದು ವ್ಯಂಗ್ಯವಾಡಿದ್ದಾರೆ. ಜಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ರೆಬಲ್ಸ್ ಟೀಮ್ ದೆಹಲಿ ಪ್ರವಾಸ ಕೈಗೊಂಡಿದ್ದು, ಈ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ದೆಹಲಿ ಭೇಟಿಗೆ ನಾನೇ ಅವರಿಗೆ ಟಿಕೆಟ್ ಮಾಡಿಸಿಕೊಟ್ಟಿದ್ದೇನೆಂದು ಟಕ್ಕರ್ ಕೊಟ್ಟಿದ್ದಾರೆ. ಇನ್ನು ಮಾಜಿ ಸಚಿವ ರಾಜಣ್ಣ ಅವರ ಪುತ್ರ bjp ಸೇರ್ಪಡೆ ವಿಚಾರ ಇದೆಲ್ಲ ಅರ್ಥಹೀನ ತರ್ಕಹೀನ ಚರ್ಚೆಗಳು. ರಾಜ್ಯದ ಜನ ನಮ್ಮನ್ನು ಪ್ರತಿಪಕ್ಷದಲ್ಲಿ ಕೂರಿಸಿದ್ದು, ನಾವು ಯಾವ ರೀತಿ ಗೌರವಯುತವಾಗಿ ಕೆಲಸ ಮಾಡಬೇಕೋ ಅದನ್ನು ಮಾಡುತ್ತಿದ್ದೇವೆ ಎಂದರು.
ತಮ್ಮದೇ ಪಕ್ಷದಲ್ಲಿ ಏನು ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ನಿಮ್ಮ ನಾಯಕತ್ವದ ವಿರುದ್ಧ ದೆಹಲಿಗೆ ಒಂದು ಒಂದು ತಂಡನೇ ಹೋಗಿದೆ ಸರ್, ಅದ್ರ ಬಗ್ಗೆ ಏನು?
ನಾನೇ ಟಿಕೆಟ್ ಮಾಡಿಸ್ಕೊಟ್ಟಿದ್ದು ಫ್ಲೈಟಿಗೆ. ಅರ್ಥಹೀನವಾಗಿರ್ತಕ್ಕಂಥ, ತರ್ಕಹೀನವಾಗಿರ್ತಕ್ಕಂಥ ಚರ್ಚೆಗಳು ಇದು ಯಾ ಇದು ಯಾವುದಕ್ಕೂ ಕೂಡ ಯಾವುದೊಂದು ಅರ್ಥ ಇಲ್ಲ. ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಮತದಾರರು ನಮಗೆ ವಿರೋಧ ಪಕ್ಷದಲ್ಲಿ ಕೂರಿಸಿದ್ದಾರೆ, ಪ್ರತಿಪಕ್ಷದಲ್ಲಿ ಕೂರಿಸಿದ್ದಾರೆ. ಪ್ರತಿಪಕ್ಷದಲ್ಲಿ ಇದ್ಕೊಂಡು ಯಾವ ರೀತಿ ಗೌರವಯುತ ಕೆಲಸ ಮಾಡಬೇಕು, ಭಾರತೀಯ ಜನತಾ ಪಾರ್ಟಿ ಅದನ್ನು ಮಾಡ್ತಾರೆ.
ತಮ್ಮದೇ ಪಕ್ಷದಲ್ಲಿ ಏನು ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ನಿಮ್ಮ ನಾಯಕತ್ವದ ವಿರುದ್ಧ ದೆಹಲಿಗೆ ಒಂದು ಒಂದು ತಂಡನೇ ಹೋಗಿದೆ ಸರ್, ಅದ್ರ ಬಗ್ಗೆ ಏನು?
ನಾನೇ ಟಿಕೆಟ್ ಮಾಡಿಸ್ಕೊಟ್ಟಿದ್ದು ಫ್ಲೈಟಿಗೆ. ಅರ್ಥಹೀನವಾಗಿರ್ತಕ್ಕಂಥ, ತರ್ಕಹೀನವಾಗಿರ್ತಕ್ಕಂಥ ಚರ್ಚೆಗಳು ಇದು ಯಾ ಇದು ಯಾವುದಕ್ಕೂ ಕೂಡ ಯಾವುದೊಂದು ಅರ್ಥ ಇಲ್ಲ. ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಮತದಾರರು ನಮಗೆ ವಿರೋಧ ಪಕ್ಷದಲ್ಲಿ ಕೂರಿಸಿದ್ದಾರೆ, ಪ್ರತಿಪಕ್ಷದಲ್ಲಿ ಕೂರಿಸಿದ್ದಾರೆ. ಪ್ರತಿಪಕ್ಷದಲ್ಲಿ ಇದ್ಕೊಂಡು ಯಾವ ರೀತಿ ಗೌರವಯುತ ಕೆಲಸ ಮಾಡಬೇಕು, ಭಾರತೀಯ ಜನತಾ ಪಾರ್ಟಿ ಅದನ್ನು ಮಾಡ್ತಾರೆ.
ತಮ್ಮದೇ ಪಕ್ಷದಲ್ಲಿ ಏನು ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ನಿಮ್ಮ ನಾಯಕತ್ವದ ವಿರುದ್ಧ ದೆಹಲಿಗೆ ಒಂದು ಒಂದು ತಂಡನೇ ಹೋಗಿದೆ ಸರ್, ಅದ್ರ ಬಗ್ಗೆ ಏನು?
ನಾನೇ ಟಿಕೆಟ್ ಮಾಡಿಸ್ಕೊಟ್ಟಿದ್ದು ಫ್ಲೈಟಿಗೆ. ಅರ್ಥಹೀನವಾಗಿರ್ತಕ್ಕಂಥ, ತರ್ಕಹೀನವಾಗಿರ್ತಕ್ಕಂಥ ಚರ್ಚೆಗಳು ಇದು ಯಾ ಇದು ಯಾವುದಕ್ಕೂ ಕೂಡ ಯಾವುದೊಂದು ಅರ್ಥ ಇಲ್ಲ. ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಮತದಾರರು ನಮಗೆ ವಿರೋಧ ಪಕ್ಷದಲ್ಲಿ ಕೂರಿಸಿದ್ದಾರೆ, ಪ್ರತಿಪಕ್ಷದಲ್ಲಿ ಕೂರಿಸಿದ್ದಾರೆ. ಪ್ರತಿಪಕ್ಷದಲ್ಲಿ ಇದ್ಕೊಂಡು ಯಾವ ರೀತಿ ಗೌರವಯುತ ಕೆಲಸ ಮಾಡಬೇಕು, ಭಾರತೀಯ ಜನತಾ ಪಾರ್ಟಿ ಅದನ್ನು ಮಾಡ್ತಾ.